ನಮಸ್ತೆ ಎಲ್ಲರಿಗೂ, welcome to Kannada serial update channel. ನೀವೇನು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ. ಬನ್ನಿ, ಮುಂದಿನ ಆಸೆ ಧಾರಾವಾಹಿ ಸಂಚಿಕೆಯಲ್ಲಿ ಏನಾಗುತ್ತೆ ಅಂತ ನೋಡೋಣ. ನಿನ್ನೆಯ ಸಂಚಿಕೆಯಲ್ಲಿ ಪೂಜಾನೇ ಫೋನ್ ಕದ್ದಿರೋದು ಅಂತ ಸೂರ್ಯನಿಗೆ ಗೊತ್ತಾಗಿರುತ್ತೆ. ಅದನ್ನೆಲ್ಲ ಮೀನಾಗೆ ಹೇಳ್ತಾ ಇರ್ತಾನೆ. ಆಗ ಮೀನಾ ಕೇಳಿಕೊಂಡು, ಅವರೇನಾ ಮಾಡಿರೋದು, ನನಗೆ ಯಾಕೋ ನಂಬೋದಕ್ಕೆ ಆಗ್ತಾ ಇಲ್ಲ ಅಂತ ಮೀನಾ ಹೇಳ್ತಿರ್ತಾಳೆ. ಆವಾಗ ಸೂರ್ಯ ಹೇಳ್ತಾನೆ, ನೀನಿನ್ನೂ ಮಗು ಥರನೇ ಇದೆಯಾ, ಇವೆಲ್ಲ ಆಗ್ತಾ ಇರೋದು ರೋಹಿಣಿ ಮತ್ತು ಈ ಪೂಜಾ ಇಬ್ಬರು ಸೇರಿಕೊಂಡೇ ಮಾಡಿರೋದು ಅಂತ ಮೀನಾ ಹೇಳ್ತಾಳೆ. ಆಗ ಸೂರ್ಯ, ನಾನು ಇವಾಗಲೇ ಹೋಗಿ ಆ ಪಾರ್ಲರಮ್ಮನ ಕೇಳ್ತೀನಿ ಅಂತ ಹೇಳ್ತಾನೆ. ಅದಕ್ಕೆ ಮೀನಾ, ಮನೇಲಿ ಫಂಕ್ಷನ್ ನಡೀತಾ ಇದೆ ಅಲ್ವಾ, ಇದೆಲ್ಲ ಆಗಿಬಿಡಲಿ ಆಮೇಲೆ ಕೇಳಿ ಅಂತ ಮೀನಾ ಹೇಳ್ತಾಳೆ. ಬನ್ನಿ ಇವಾಗ ಹೊರಗಡೆ ಹೋಗಿ ಮಾತಾಡೋಣ ಅಂತ ಮೀನಾ ಸೂರ್ಯನ ಹೊರಗಡೆ ಕರ್ಕೊಂಬರ್ತಾಳೆ. ಆಗ ಸೂರ್ಯ ಹೇಳ್ತಾನೆ, ನೋಡ್ದೆ ಮೀನಾ, ಎಲ್ಲರನ್ನೂ ಒಳ್ಳೆಯವರು ಅಂತ ನೀನು ನಂಬ್ಕೊಂಡಿದ್ದಲ್ಲ, ಅವತ್ತು ಪಾರ್ಟಿನಲ್ಲಿ ಏನಾಗಿರ್ಬೋದು ಅಂದರೆ ಆ ಪೂಜಾ ಫೋನ್ನ ಕದ್ದು ರೋಹಿಣಿ ಕೊಟ್ಟು ಆ ರೋಹಿಣಿ ಹೋಗಿ ಕಾಗೆ ಸುಬ್ಬಂಗೆ ಕೊಟ್ಟಿರೋದು ಅಂತ ಸೂರ್ಯ ಹೇಳ್ತಾನೆ. ಹಾಗಾದರೆ ಕಾಗೆ ಸುಬ್ಬನೇ ಈ ವಿಡಿಯೋನ ಶೇರ್ ಮಾಡಿರ್ಬೋದಾ ಅಂತ ನೀವು ಹೇಳ್ತಿರೋದಾ ಅಂತ ಮೀನಾ ಕೇಳ್ತಾಳೆ. ಸೂರ್ಯ, ಅದು ನೀನು ಕೇಳ್ತಾನೆ ಇದೆಯಲ್ಲ, ಅವನೇನೇ ಇರೋ ಅಂತ ಸೂರ್ಯ ಹೇಳ್ತಾನೆ. ಆಗ ಮೀನಾ ಹೇಳ್ತಾಳೆ, ಸರ್ ನಾನು ಪೂಜಾ ಹತ್ರ ಹೋಗಿ ಫೋನ್ ನಿಮ್ಗೆ ಎಲ್ಲಿಂದ ಸಿಕ್ತು ಅಂತ ಕೇಳ್ತೀನಿ ಅಂತ ಮೀನಾ ಹೇಳ್ತಾಳೆ. ಸೂರ್ಯ, ನೀನೇನು ಹೋಗೋದು ಬೇಡ, ನಾನೇ ಹೋಗಿ ಕೇಳ್ತೀನಿ ಇರು ಅಂತ ಸೂರ್ಯ ಹೇಳ್ತಾನೆ. ಮೀನಾ, ನಾನು ಯಾಕೆ ಹೋಗಬಾರ್ದು, ಮಂಜ ನನ್ನ ತಮ್ಮ ಅವನ ವೀಡಿಯೋನ ರಿಲೀಸ್ ಮಾಡಿದ್ರು, ಅದನ್ನು ಯಾರು ತಿಳ್ಕೊಬಾರ್ದ, ನನಗೂ ಕೋಪ ಇದೆ, ನನಗೂ ತಮ್ಮನ ಮೇಲೆ ಪ್ರೀತಿ ಇಲ್ವಾ ಅಂತ ಮೀನಾ ಹೇಳ್ತಾಳೆ. ಆಗ ಸೂರ್ಯ ಹೇಳ್ತಾನೆ, ಅಲ್ಲ ನೀನು ಎಲ್ಲನೂ ಒಳ್ಳೆಯವರು ಅಂತ ನಂಬ್ತೀಯ, ನೀನು ಹೋಗಿ ಏನೋ ಕೇಳ್ತೀಯ, ಅವಳು ಇನ್ನೊಂದೇನೋ ಹೇಳ್ತಾಳೆ, ಅವಳು ಹೇಳಿದ ನೀನು ನಂಬ್ಕೊಂಡು ಅಷ್ಟಕ್ಕೆ ನೀನು ಸುಮ್ಮನೆ ಆಗ್ಬಿಡ್ತೀಯ. ನಂಗಲ್ಲ, ನಾನೆಲ್ಲನೂ ವಿಚಾರಿಸಿ ನೋಡ್ತೀನಿ, ನಾನೇ ಹೋಗಿ ಕೇಳ್ತೀನಿ, ಸುಮ್ಮನೆ ಇರು ಅಂತ ಸೂರ್ಯ ಹೇಳ್ತಾನೆ. ಆಗ ಸೂರ್ಯ ಪೂಜಾ ಹತ್ರ ಬರ್ತಾನೆ. ಪೂಜಾ ಸೂರ್ಯ ಬಂದಿದ್ದನ್ನು ನೋಡಿ ತುಂಬ ಶಾಕ್ ಆಗ್ತಾಳೆ. ಆಗ ಸೂರ್ಯ ಕೇಳ್ತಾನೆ, ಈ ಫೋನ್ ಎಲ್ಲಿಂದ ಸಿಕ್ತು ನಿನಗೆ ಅಂತ ಸೂರ್ಯ ಪೂಜೆಗೆ ಕೇಳ್ತಾನೆ. ಪೂಜಾ ಫೋನ್ ಬಗ್ಗೆ ಗೊತ್ತೇ ಇಲ್ಲದಿರೋ ಥರ ನಾಟಕ ಮಾಡ್ತಾ ಇರ್ತಾಳೆ. ಸೂರ್ಯ ಹೇಳ್ತಾನೆ, ನೋಡು ನಾಟಕ ಮಾಡಬೇಡ, ನನಗೆಲ್ಲ ಗೊತ್ತಿದೆ, ಎಲ್ಲ ಕನ್ಫರ್ಮ್ ಮಾಡ್ಕೊಂಡೆ ನಾನು ಇಲ್ಲಿಗೆ ಬಂದಿದ್ದೀನಿ, ಆಟೋ ಹತ್ಕೊಂಡು ಹೋಗ್ಬೇಕಾದ್ರೆ ನೀನೇ ಫೋನ್ ಬೀಳಿಸ್ಕೊಂಡು ಹೋಗಿರೋದಂತ ಹೇಳಿದ್ದಾರೆ, ನಿಜ ಹೇಳು, ಎಲ್ಲಿಂದ ನಿಂಗೆ ಫೋನ್ ಸಿಕ್ತು ಅಂತೆಲ್ಲ ಸೂರ್ಯ ಕೇಳ್ತಾನೆ. ಆಗ ಪೂಜಾ, ಓ ಎಲ್ಲ ಗೊತ್ತಾಗ್ಬಿಟ್ಟಿದೆ, ಹೇಗಾದರೂ ಮಾಡಿ ತಪ್ಪಿಸ್ಕೋಬೇಕಲ್ಲ ಅಂತ ಅಂದ್ಕೊಂಡು ಈ ಫೋನ ನಾನು ಸೆಕೆಂಡ್ಸಲ್ಲಿ ತೊಗೊಂಡಿದ್ದು ಅಂತ ಪೂಜಾ ಹೇಳ್ತಾಳೆ. ನನ್ನ ಹತ್ರ ನನ್ನ ಫೋನು ಹಾಳಾಗ್ಬಿಟ್ಟಿತ್ತು, ಅದಕ್ಕೆ ನಾನು ಒಂದು 2000 ಕೊಟ್ಟು ಸೆಕೆಂಡ್ ಹ್ಯಾಂಡ್ ಫೋನ್ನ ತೊಗೊಂಡಿದ್ದೆ, ಈ ಫೋನು ನಿಮ್ಗೆ ಹೆಂಗೆ ಸಿಕ್ತು ಅಂತ ಪೂಜಾ ಕೇಳ್ತಾಳೆ ಸೂರ್ಯನಿಗೆ. ಸೂರ್ಯ ಹೇಳ್ತಾನೆ, ನೀವು ಪಾರ್ಲರಮ್ಮನ ಫ್ರೆಂಡು ಮತ್ತು ನನ್ನ ಹೆಂಡತಿ ಫ್ರೆಂಡು ಅಂತ ನಾನು ಸುಮ್ಮನೆ ಇದ್ದೀನಿ, ನೀವೇ ಅಲ್ವಾ ಈ ಫೋನ್ ಕದ್ದಿದ್ದು ಅಂತ ಸೂರ್ಯ ಕೇಳ್ತಾನೆ. ಪೂಜಾ, ಏನು ನಾನು ಕಳ್ಳಿ ಅನ್ನೋ ಥರ ಮಾತಾಡ್ತಿದ್ದೀರಲ್ಲ, ಈ ಫೋನ್ ತೊಗೊಳಕ್ಕೆ ನಾನು 2000 ಕೊಟ್ಟಿದ್ದೀನಿ ಗೊತ್ತಾ ಅಂತ ಪೂಜಾ ಹೇಳ್ತಾಳೆ.
ನೀವೇ ನಮಗೆ 2000 ದುಡ್ಡು ಕೊಟ್ಬಿಟ್ಟು ಬೇಕಾದ್ರೆ ತೊಗೊಂಡೋಗಿ ಅಂತ ಪೂಜಾ ಹೇಳ್ತಾಳೆ. ಅದಕ್ಕೆ ಏನು ನನ್ನ ಫೋನ್ಗೆ ನಾನೇ 2000 ಕೊಟ್ಟು ತೊಗೊಂಡೋಗ್ಬೇಕಂತ ಸೂರ್ಯ ಕೇಳ್ತಾನೆ. ಆಗ ಪೂಜಾ ಸರಿ ಆಯಿತು ಬೇಡ, ದುಡ್ಡೇನು ಬೇಡ, ನೀವೇ ಇಟ್ಕೊಳ್ಳಿ ಅಂತ ಪೂಜಾ ಹೇಳ್ತಾಳೆ. ಆಗ ಸೂರ್ಯ ಕೇಳ್ತಾನೆ, ಈ ಫೋನಲ್ಲಿರೋ ವೀಡಿಯೋ ಏನಾದರೂ ನೀವು ನೋಡಿದ್ರಾ ಅಂತ ಕೇಳ್ತಾನೆ ಸೂರ್ಯ. ಪೂಜಾ ಹೇಳ್ತಾಳೆ, ಈ ಫೋನನ್ನು ತೊಗೊಂಡು ಬಂದು ಚಾರ್ಜ್ ಹಾಕ್ದೆ, ಆಮೇಲೆ ಯೂಸ್ ಮಾಡ್ಕೊಳ್ಳೋ ಅಷ್ಟರಲ್ಲಿ ಫೋನೇ ಕಳೆದೋಯ್ತು ಅಂತ ಹೇಳ್ತಾಳೆ ಪೂಜಾ. ನಾನೇನು ನೋಡಿಲ್ಲ ಅಂತ ಹೇಳ್ತಾಳೆ. ಅಷ್ಟೆಲ್ಲ ವೀಡಿಯೋ ಇದ್ದಿದ್ರೆ ನನಗೆ ಗೊತ್ತಿದ್ದಿದ್ರೆ ಅದನ್ನು ಮೀನಾ ಕೈಗೆ ತಂದು ಕೊಡ್ತಿದ್ದೆ ಅಂತ ಪೂಜಾ ಹೇಳ್ತಾಳೆ. ಸೂರ್ಯ ಹೇಳ್ತಾನೆ, ಅಲ್ಲ ಎಲ್ಲದಕ್ಕೂ ಏನೋ ಒಂದು ಉತ್ತರ ಕೊಡೋಕ್ಕೆ ರೆಡಿಯಾಗಿ ಇದ್ದೀರಲ್ವ ನೀವು ಅಂತ ಸೂರ್ಯ ಕೇಳ್ತಾನೆ. ಆಗ ಪೂಜಾ, ಅಲ್ಲ ನಾನೇನೋ ದೊಡ್ಡ ತಪ್ಪು ಮಾಡಿದ ಥರ ಮಾತಾಡ್ತಿದ್ದೀರಲ್ಲ, ನೀವೇನು ಹೇಳ್ತಿದ್ದೀರ ಅಂತ ನನಗೇನು ಅರ್ಥ ಆಗ್ತಾ ಇಲ್ಲ ಅಂತ ಪೂಜಾ ಹೇಳ್ತಾಳೆ. ಆಗ ಸೂರ್ಯ ಹೇಳ್ತಾನೆ, ತಪ್ಪು ಒಪ್ಪು ಅದನ್ನೆಲ್ಲ ಈ ಫೋನ್ನ ಎತ್ಕೊಂಡು ಯಾರು ವೀಡಿಯೋ ರಿಲೀಸ್ ಮಾಡಿದ್ರು ಅನ್ನೋದು ಗೊತ್ತಾದ ಮೇಲೆ ಆಮೇಲೆ ನಾನು ಮಾತಾಡ್ತೀನಿ ಅಂತ ಸೂರ್ಯ ಹೇಳ್ತಾನೆ. ಆಗ ಸೂರ್ಯ ಮನೆಗೆ ಬಂದು ಮೀನಾ ಮೀನಾ ಅಂತ ಕರೀತಾ ಇರ್ತಾನೆ. ಮೀನಾ ಬಂದು, ಏನ್ರಿ ಪೂಜಾ ಹತ್ರ ಕೇಳಿದ್ರ ಎಲ್ಲ ವಿಷಯನೂ ಅಂತ ಮೀನಾ ಕೇಳ್ತಾಳೆ. ಫೋನ್ ಏನಾದರೂ ಅವರೇ ತೊಗೊಂಡಿದ್ದು ಅಂತ ಏನಾದ್ರು ಹೇಳಿದ್ರ ಅಂತ ಮೀನಾ ಕೇಳ್ತಾ ಇರ್ತಾಳೆ. ಸೂರ್ಯ ಹೌದು ಫೋನ್ ಅವರೇ ತೊಗೊಂಡಿದ್ದು ಅಂತ ಸೂರ್ಯ ಹೇಳ್ತಾನೆ. ಎಲ್ಲ ರೋಹಿಣಿ ಒಂದು ಕಡೆ ನಿಂತ್ಕೊಂಡು ಕೇಳಿಸ್ಕೊತಾ ಇರ್ತಾಳೆ. ಅಯ್ಯೋ ಈ ಪೂಜಾ ಎಲ್ಲ ನಿಜ ಹೇಳ್ಬಿಟ್ಲೆ, ನಾನು ಬೇರೆ ಹೊಡೆದ ಜಗಳ ಬೇರೆ ಮಾಡ್ಕೊಂಡು ಬಂದೆ, ಇನ್ನೇನಾಗುತ್ತೋ ಕತೆ ಅಂತ ರೋಹಿಣಿ ಫುಲ್ ಟೆನ್ಷನಿಂದ ನೋಡ್ತಿರ್ತಾಳೆ. ಮೀನಾ ಅವರೇನೇ ಫೋನ್ ತೊಗೊಂಡಿದ್ರಂತೆ, ಎಲ್ಲನೂ ಸರಿಯಾಗಿ ವಿಚಾರಿಸೋದ್ರಂತ ಮೀನಾ ಕೇಳ್ತಾಳೆ ಸೂರ್ಯನಿಗೆ. ಸೂರ್ಯ ಹೇಳ್ತಾನೆ, ಅವಳೆಲ್ಲಿ ನಿಜ ಹೇಳ್ತಾಳೆ, ಅವಳು ಸೆಕೆಂಡ್ಸಲ್ಲಿ ಫೋನ್ ತೊಗೊಂಡಿದ್ದು ಅಂತ ಹೇಳಿದ್ಲು ಅಂತ ಸೂರ್ಯ ಹೇಳ್ತಾನೆ. ಆಗ ಮೀನಾ ಹೇಳ್ತಾಳೆ, ಹಂಗಾರೆ ನಿಮ್ಮ ಫೋನ್ ಕದ್ಬಿಟ್ಟು ಯಾರೋ ಅವಳಿಗೆ ಮಾರಿದಾರಾ ಅಂತ ಮೀನಾ ಕೇಳ್ತಾಳೆ. ಆಗ ಸೂರ್ಯ ಹೇಳ್ತಾನೆ, ಆ ಥರ ಎಲ್ಲ ಏನೂ ಆಗಿರಲ್ಲ, ಅವತ್ತು ನಡೆದಿದ್ದ ಪಾರ್ಟಿನಲ್ಲಿ ಈ ಪಾರ್ಲರಮ್ಮ ಇಲ್ಲ ಈ ಪೂಜಾ ಯಾರೋ ಒಬ್ಬರು ಫೋನನ್ನು ಎತ್ತಿದ್ದಾರೆ, ಯಾಕಂದರೆ ನಾನು ಯಾವಾಗಲೂ ನನ್ನ ಫೋನ್ನ ನನ್ನ ಹತ್ರನೇ ಇಟ್ಕೊಂಡಿರ್ತೀನಿ, ಎಲ್ಲೂ ಕಳೆದೋಗಿ ಬಿಡೋದಿಲ್ಲ ಅಂತ ಸೂರ್ಯ ಹೇಳ್ತಾನೆ. ಇದು ಪಾರ್ಲರಮ್ಮ ಮಾಡಿರೋ ಕೆಲಸನೇ ಆಗಿರುತ್ತೆ ಅಂತ ಸೂರ್ಯ ಯೋಚನೆ ಮಾಡ್ಕೊಂಡು ಹೇಳ್ತಾ ಇರ್ತಾನೆ ಮೀನಾಗೆ. ಮೀನಾ, ಹಾಗಾದರೆ ನಾವು ಸಂದೇಹ ಪಟ್ಟಿರೋಗೆ ರೋಹಿಣಿನೇ ಈ ಫೋನ್ನ ಪೂಜಾ ಕೈಲಿ ಕೊಟ್ಟಿರೋದ ಅಂತ ಮೀನಾ ಹೇಳ್ತಾಳೆ. ಸೂರ್ಯ ಅದು ಹೆಂಗೆ ಎತ್ಕೊಂಡ್ರೋ ಹೆಂಗೆ ಮಿಸ್ ಆಯ್ತೋ ಅದಂತೂ ಗೊತ್ತಿಲ್ಲ, ಆದರೆ ಖಂಡಿತ ಈ ಫೋನ್ ಎತ್ಕೊಂಡಿರೋದು ಆ ಪಾರ್ಲರಮ್ಮನೇ ಅಂತ ಸೂರ್ಯ ಹೇಳ್ತಾನೆ. ಮೀನಾ ಕೇಳ್ತಾಳೆ, ಹಾಗಾದರೆ ಪೂಜಾ ನಿಜಾನೇ ಹೇಳಲಿಲ್ವಾ ಅಂದಾಗ, ಏನು ಮೀನಾ ಹಿಂಗೆ ಹೇಳ್ತಿದ್ಯಾ, ನಿನ್ಗಿನ್ನೂ ಅರ್ಥನೇ ಆಗ್ತಾಯಿಲ್ಲ, ಪಾರ್ಲರಮ್ಮನ ಫ್ರೆಂಡು ಪೂಜಾ ಅವಳು ಎಷ್ಟು ಹುಷಾರು, ಇವಳೇ ಎಷ್ಟು ಹುಷಾರಂದರೆ ಅವಳು ಇನ್ನೂ ಹುಷಾರಿರ್ತಾಳಲ್ವ, ಎಲ್ಲ ಮಾತಾಡಿಕೊಂಡೇ ಈ ಥರ ಎಲ್ಲ ಸುಳ್ಳು ಹೇಳಿರ್ತಾರೆ ಅಂತ ಸೂರ್ಯ ಹೇಳ್ತಾನೆ. ಮೀನಾ ಯಾಕೆ ಹಂಗೆ ಅನ್ಕೊತೀರಾ, ಪೂಜಾ ಸೆಕೆಂಡ್ ಸಲ ಫೋನ್ ತೊಗೊಂಡಿರ್ಬೋದಲ್ವ, ಅವಳೇ ನಿಜ ಹೇಳ್ತಿರ್ಬೋದಲ್ವ ಅಂತ ಮೀನಾ ಹೇಳ್ತಾಳೆ. ಆಗ ಸೂರ್ಯ, ಸರಿ ನೀನು ಹೇಳ್ದಾಗೆ ನಾನು ಒಪ್ಕೊತೀನಿ, ಆದರೆ ನನ್ನ ಕೈಯಿಂದ ಫೋನ್ ಎತ್ಕೊಂಡೋಗಿ ಆ ಕಾಗೆ ಸುಬ್ಬನಿಗೆ ಫೋನ್ ಕೊಟ್ಟವ್ರು ಯಾರು ಅಂತ ಸೂರ್ಯ ಕೇಳ್ತಾನೆ. ಆಗ ಸೂರ್ಯ ಹೇಳ್ತಾನೆ, ನನಗೆ ಪಾರ್ಲರಮ್ಮನ ಮೇಲೆ ಡೌಟ್ ಇದೆ, ನನ್ನ ಫೋನ್ನ ಕದ್ದು ಆ ಕಾಗೆ ಸುಬ್ಬನ ಕೊಟ್ಟು ವಿಡಿಯೋ ರಿಲೀಸ್ ಮಾಡಿದ್ದು ಈ ಪಾರ್ಲರಮ್ಮನೇ ಅಂತ ಸೂರ್ಯ ಹೇಳ್ತಾನೆ. ಇದೆಲ್ಲ ಆದಮೇಲೆ ಈ ಪಾರ್ಲರಮ್ಮ ಫೋನು ತೊಗೊಂಡೋಗಿ ಪೂಜಾ ಕೊಟ್ಟಿದ್ದಾಳೆ, ಆ ಪೂಜಾ ಫೋನ್ನ ಕಳ್ಕೊಂಬಿಟ್ಟಿದ್ದಾಳೆ ಅಂತ ಸೂರ್ಯ ಹೇಳ್ತಾನೆ.
ನೋಡು ಮೀನಾ, ಆ ವಿಡಿಯೋ ರಿಲೀಸ್ ಮಾಡಿದವ್ರನ್ನ ನಾನು ಕಂಡಿಡ್ದೇ ಕಂಡಿಡ್ತೀನಿ. ಇವಾಗ ಜಸ್ಟ್ ಒಂದು ಸ್ವಲ್ಪ ಮಿಸ್ ಆಗಿದೆ, ಆದರೆ ಒಂದಲ್ಲ ಒಂದು ದಿವಸ ನಾನು ಅದನ್ನು ವಿಷಯನ ಕಂಡಿಡ್ದೇ ಕಂಡಿಡ್ತೀನಿ ಅಂತ ಸೂರ್ಯ ಹೇಳ್ತಿರ್ತಾನೆ. ಈ ಕಡೆ ರೋಹಿಣಿ ಇದೆಲ್ಲ ಕೇಳಿಸ್ಕೊಂಡು ಟೆನ್ಷನಿಂದ, ನಾನು ಅವಳ ಹತ್ರ ಅಷ್ಟೊಂದು ಜಗಳ ಮಾಡಿದ್ರು ಪರವಾಗಿಲ್ಲ, ಅವಳು ನನ್ನ ವಿಷಯ ಏನೂ ಹೇಳಿಲ್ಲ ಅಂತ ರೋಹಿಣಿ ಅನ್ಕೊತಿರ್ತಾಳೆ. ರೋಹಿಣಿ ಹೋಗಿ ಪೂಜಾ ಹತ್ರ ಸಾರಿ ಅಂತ ಕೇಳ್ಕೊತಾಳೆ. ಆಗ ರೋಹಿಣಿ ಹೇಳ್ತಾಳೆ, ನಾನು ನಿನ್ನ ಹತ್ರ ಅಷ್ಟೊಂದು ಜಗಳ ಮಾಡಿದ್ರು ನೀನು ಯಾವುದೇ ವಿಷಯನೂ ನೀನು ಸೂರ್ಯ ಹತ್ರ ಹೇಳಿಲ್ಲ, ನಾನೇ ನಿನ್ನ ಅರ್ಥ ಮಾಡ್ಕೊಂಡಿಲ್ಲ, ಸಾರಿ ಪೂಜಾ ಅಂತ ರೋಹಿಣಿ ಹೇಳ್ತಿರ್ತಾಳೆ. ಆಗ ಪೂಜಾ, ಅಲ್ಲ ಕಣೆ, ನೀನು ನನ್ನ ಫ್ರೆಂಡ್ ಕಣೆ, ನಾನು ಯಾವತ್ತೂ ನಿನ್ನ ಲೈಫ್ ಹಾಳಾಗೋಗ್ಲಿ ಅಂತ ಅಂದ್ಕೊಂಡಿಲ್ಲ ಅಂತ ಪೂಜಾ ರೋಹಿಣಿನ ಇಟ್ಕೊತಾಳೆ. ಆಗ ಪೂಜಾ ತೋಳು ಇಟ್ಕೊಂಡಿದ ತಕ್ಷಣ ರೋಹಿಣಿ ಜೋರಾಗಿ ಕಿರಿಸ್ತಾಳೆ. ಆಗ ಪೂಜಾ ಹೇಳ್ತಾಳೆ, ಯಾಕೆ ಏನಾಯಿತು, ನನ್ನ ಮೆತ್ತಗಲ್ವ ಮುಟ್ಟಿದ್ದು, ಏನಾಯಿತು ಅಂತ ಪೂಜಾ ಕೇಳ್ತಾಳೆ. ಅಯ್ಯೋ ನನಗೆ ದೆವ್ವ ಇಟ್ಕೊಂಡಿದೆ ಅಂತ ಮನೋಜ್ ಅವರು ಚೆನ್ನಾಗಿ ಹೊಡೆದಿದ್ದಾರೆ ಅಂತ ರೋಹಿಣಿ ಹೇಳ್ತಾಳೆ. ಪೂಜಾ, ಏನೋ ನಿನಗೆ ದೆವ್ವ ಹಿಡ್ಕೊಂಡಿದ್ದ, ಇವಾಗೇನು ಹಿಡ್ದಿಲ್ಲ ತಾನೆ ಅಂತ ಪೂಜಾನ ಶಾಕಿಂದ ಕೇಳ್ತಾಳೆ. ಪೂಜಾ, ಅಲ್ಲ ಕಣೆ, ನಿಂಗೆ ಇಷ್ಟೊಂದು ಏಟು ತಿನ್ಬೇಕಾದ್ರೆ ಕಷ್ಟ ಆಗಲಿಲ್ವೇನೆ ಅಂದಾಗ ತುಂಬ ನೋವ್ತಾ ಇದೆ, ಕಾಲ ಮೇಲೆಲ್ಲ ಹೊಡೆದಾಕ್ಬಿಟ್ಟಿದ್ದಾರೆ ಅಂತ ರೋಹಿಣಿ ಹೇಳ್ತಾಳೆ. ಆಗ ರೋಹಿಣಿ, ಸರಿ ಅದೆಲ್ಲ ಹೋಗ್ಲಿ ಬಿಡೆ, ಅದೆಲ್ಲ ನನ್ನ ಹಣೆ ಬರ, ಸರಿ ರವಿ ಶ್ರುತಿದು ಒಂದು ಫಂಕ್ಷನ್ ಇದೆ ಆ್ಯನಿವರ್ಸರಿದು, ನೀನು ಬಂದ್ಬಿಡು ಅಂತ ರೋಹಿಣಿ ಪೂಜಾಗೆ ಹೇಳ್ತಾಳೆ. ಪೂಜಾ, ನಿಮ್ಮನೆ ಫಂಕ್ಷನ್ ಅಂದಮೇಲೆ ನಾನು ಬರದೇ ಇರ್ತೇನಾ, ಖಂಡಿತ ಬರ್ತೀನಿ ಕಣೆ ಅಂತ ಪೂಜಾ ಹೇಳ್ತಾಳೆ. ಈ ಕಡೆ ರವಿ ಹೋಟೆಲ್ನಲ್ಲಿ ಇನ್ನೂ ಕೆಲಸ ಮಾಡ್ತಿರ್ತಾನೆ. ಬಾಸ್ ಬಂದ್ಬಿಟ್ಟು, ಇವತ್ತು ನಿಮ್ಮ ಆ್ಯನಿವರ್ಸರಿ ಅಲ್ವಾ, ಯಾಕೆ ಇನ್ನೂ ಕೆಲಸ ಮಾಡ್ತಿದ್ದೀರಾ, ಹೊರಡಿ ಅಂದಾಗ, ಏನು ಪರವಾಗಿಲ್ಲ ಸರ್, ಏನು ಪ್ರಾಬ್ಲಮ್ ಇಲ್ಲ, ಎಲ್ಲ ಫಂಕ್ಷನ್ ಅರೇಂಜ್ ಆಗಿದೆ, ನಮ್ಮ ಅಣ್ಣ ಅದಕ್ಕೆ ಇಬ್ಬರು ನೋಡ್ಕೊತಿದ್ದಾರೆ, ಏನೂ ತೊಂದರೆ ಇಲ್ಲ ಅಂತ ರವಿ ಹೇಳ್ತಾನೆ. ಬಾಸು, ನಿಮ್ಮದು ಜಾಯಿಂಟ್ ಫ್ಯಾಮಿಲಿ ಅಲ್ವಾ, ಇಂಥ ಸಮಯದಲ್ಲೆಲ್ಲ ನಿಮ್ಮ ಫ್ಯಾಮಿಲಿಯವರು ತುಂಬ ಸಪೋರ್ಟ್ ಮಾಡ್ತಾರಲ್ವಾ ಅಂತ ಕೇಳ್ತಾರೆ. ರವಿ, ಹೌದು, ಆದರೆ ಏನು ಮಾಡೋದು, ಇನ್ನೊಬ್ಬ ಅಣ್ಣ ಇದ್ದಾನೆ, ಆದರೆ ಅವನು ಈ ಥರ ಎಲ್ಲ ಕೆಲಸ ಏನೂ ಮಾಡಲ್ಲ ಅಂತ ಹೇಳ್ತಾ ಇರ್ತಾನೆ. ಅಷ್ಟರಲ್ಲಿ ಅಲ್ಲಿ ಯಾರೋ ಒಬ್ರು ಏನೋ ಚೆಲ್ಬಿಡ್ತಾರೆ. ರವಿ ಬಾಸ್ ಅಲ್ಲೋಗಿ ಬೈತಾರೆ, ಈಡಿಯಟ್, ಏನು ಈ ಥರ ನಾವು ಕೆಲಸ ಮಾಡೋದು ಅಂತ ಅವ್ರಿಗೆ ಬೈತಾ ಇರ್ತಾರೆ. ಆಗ ಕೆಲಸದವರು ಬೇಗ ಬೇಗ ಬರಬೇಕಾದ್ರೆ ಕೈ ಜಾರಿ ಬಿದ್ದೋಯ್ತು ಮೇಡಮ್ ಅಂತ ಹೇಳ್ತಾನೆ. ಈ ಥರ ಇರ್ರೆಸ್ಪಾನ್ಸಿಬಲ್ ಕೆಲಸ ಮಾಡಿದ್ರೆ ನಮ್ಮ ರೆಸ್ಟೋರೆಂಟ್ಗೆ ಕೆಟ್ಟ ಹೆಸರು ಬರುತ್ತೆ ಅಂತ ಬಾಸ್ ಹೇಳಿದಾಗ, ಆ ಥರ ಎಲ್ಲ ಏನೂ ಇಲ್ಲ ಮೇಡಮ್, ಈ ಥರ ಒಂದಷ್ಟು ಈವೆಂಟ್ ಆದಮೇಲೆ ನಮ್ಮ ಒಂದು ರೆಸ್ಟೋರೆಂಟ್ಗೆ ಒಳ್ಳೆ ಹೆಸರೇ ಬಂದಿದೆ ಅಂತ ರವಿ ಹೇಳ್ತಾನೆ. ಆಗ ಬಾಸ್ ಅದು ಕೇಳಿಸ್ಕೊಂಡು, ಸರ್ ಓಕೆ ಓಕೆ ಸರಿ, ಇವಾಗ ನಿಮ್ಗೆ ಲೇಟ್ ಆಗ್ತಿದೆ ಹೊರಡಿ ಅಂದಾಗ, ಇನ್ನೊಂದು ಆರ್ಡ್ರ್ ಇದೆ ಅದು ಮುಗಿಸ್ಕೊಂಡು ಹೋಗ್ತೀನಿ ಅಂತ ರವಿ ಹೇಳ್ತಾನೆ. ಹಾಗೆ ಅವ್ರ ಬಾಸು ನಡ್ಕೊಂಡು ಹೋಗ್ಬೇಕಾದ್ರೆ ಅಲ್ಲಿ ಚೆಲ್ಲಿರೋದು ಸರಿಯಾಗಿ ಕ್ಲೀನ್ ಮಾಡಿರೋದಿಲ್ಲ, ಬಾಸು ಬಿದ್ದೋಗ್ತಾರೆ. ಆಗ ರವಿ ಬಂದು ಏನಾಯಿತು ಏನಾಯಿತು ಅಂತ ಅವ್ರಿಗೆ ನಡೆಯೋದಕ್ಕಾಗ್ತಾರಲ್ಲ, ಎತ್ಕೊಂಡು ಹೋಗ್ತಾ ಇರ್ತಾನೆ ಹಾಸ್ಪಿಟ್ಲಿಗೆ ಸೇರ್ಸೋದಕ್ಕೆ. ಈ ಕಡೆ ಶ್ರುತಿ ಆಟೋದಲ್ಲಿ ರವಿ ನೋಡಬೇಕು ಅಂತ ಹೋಟೆಲ್ಗೆ ಬರ್ತಾಳೆ. ಈ ಕಡೆ ರವಿ ಈ ಬಾಸ್ನ ಎತ್ಕೊಂಡಿರೋದು ನೋಡಿ ಶ್ರುತಿ ನೋಡಿಬಿಟ್ಟು ಶಾಕ್ ಆಗ್ತಾಳೆ. ರವಿ ಹೇಳ್ತಾ ಇರ್ತಾನೆ, ಇವರು ಕೆಳಗಡೆ ಬಿದ್ದೋದ್ರು ಎದ್ದೊಳಕ್ಕಾಗ್ತಾಯಿಲ್ಲ, ನಡೆಯೋಕ್ಕಾಗ್ತಾ ಇಲ್ಲ ಅಂತ ಹೇಳ್ತಾ ಇದ್ರು ಶ್ರುತಿ ಅದನ್ನು ತಪ್ಪಾಗಿ ಅರ್ಥ ಮಾಡಿಕೊಂಡು ಏನೂ ಕೇಳಿಸ್ಕೊಂಡಿರ ಅಲ್ಲಿ ಕೋಪ ಮಾಡಿಕೊಂಡು ಬಂದುಬಿಡ್ತಾಳೆ. ಆಗ ರವಿ ಶ್ರುತಿ ಶ್ರುತಿ ಅಂತ ಹಿಂದೆ ಬರ್ತಾ ಇದ್ರು ಆಟೋ ಹತ್ಕೊಂಡು ಶ್ರುತಿ ಬಂದ್ಬಿಡ್ತಾಳೆ.
ಶ್ರುತಿ ಹೋಗ್ತಿರೋದನ್ನು ನೋಡಿ ವಾಪಸ್ ಬಂದು ನಿಮ್ಮನ್ನು ಹಾಸ್ಪಿಟ್ಲಿಗೆ ಕರ್ಕೊಂಡು ಹೋಗ್ತೀನಿ ಅಂತ ಬಾಸ್ಗೆ ಹೇಳ್ತಾನೆ. ಸೊ ಬಾಸ್ ಹೇಳ್ತಾರೆ, ಶ್ರುತಿ ಅವರು ನಿಮ್ಮ ನೋಡಿ ಬೇಜಾರು ಮಾಡ್ಕೊಂಡಿದ್ದಾರೆ, ಏನೂ ಪರವಾಗಿಲ್ಲ, ನಾನೆಲ್ಲ ನೋಡ್ಕೊತೀನಿ, ನೀವು ಹೊರಡಿ ಫಸ್ಟು ಅಂತ ಬಾಸು ರವಿಗೆ ಹೇಳ್ತಾರೆ. ಸೊ ಮನೆಗೆ ಹೋಗಿ ಅಂತ ಹೇಳಿದ್ರು, ಇಲ್ಲ ನಿಮ್ಗೆ ತುಂಬ ನೋವಾಗಿದೆ, ನಾನು ಹಾಸ್ಪಿಟ್ಲಿಗೆ ಸೇರಿಸಿ ಒಂದು ಸಲ ತೋರಿಸ್ತೀನಿ ಅಂತ ರವಿ ಬಾಸ್ನ ಹಾಸ್ಪಿಟ್ಲಿಗೆ ಕರ್ಕೊಂಡು ಹೋಗ್ತಾನೆ. ಈ ಕಡೆ ಶ್ರುತಿ ತುಂಬ ಬೇಜಾರು ಮಾಡಿಕೊಂಡು ಅದನ್ನೇ ಯೋಚನೆ ಮಾಡ್ತಾ ಎಲ್ಲಿಗೋ ಹೊರಟೋಗ್ತಾಳೆ. ಈ ಕಡೆ ಫಂಕ್ಷನ್ಗೆ ಮೀನಾ ತುಂಬ ಚೆನ್ನಾಗಿ ರೆಡಿಯಾಗಿರ್ತಾಳೆ. ಸೂರ್ಯ ಬಂದ್ಬಿಟ್ಟು, ಏನು ಮೀನಾ, ನಮ್ಮದೆಲ್ಲ ವಯಸ್ಸು ಜಾಸ್ತಿ ಆಗ್ತಾನೆ ಇದೆ, ಅದು ನೀನು ಮಾತ್ರ ಚಿಕ್ಕೋಳೆ ಆಗ್ತಿದೆಯಲ್ಲ ಅಂತ ಸೂರ್ಯ ಹೇಳ್ತಾನೆ. ಆಗ ಮೀನಾ, ಏನೋ ಕಿಂಡಲ್ ಮಾಡ್ತಿದ್ದೀರಾ ಅಂತ ಮೀನಾ ಕೇಳ್ತಾಳೆ. ಆಗ ಸೂರ್ಯ, ಇಲ್ಲ ತುಂಬ ಚೆನ್ನಾಗಿ ಕಾಣ್ತಾ ಇದೆಯಾ, 4 ವರ್ಷ ಚಿಕ್ಕೋಳ್ ಥರನೇ ಕಾಣ್ತಿದ್ಯಾ ಅಂತ ಸೂರ್ಯ ಹೇಳ್ತಿರ್ತಾನೆ. ಅಯ್ಯೋ ಬಿಡಿ, ನೀವು ಫಂಕ್ಷನ್ ಆದರೆ ನಿಮ್ಮ ಬುದ್ಧಿನೇ ಚೇಂಜ್ ಆಗಿಬಿಡುತ್ತೆ ಅಂತ ಏನೋ ಅಂದ್ಕೊಂಡು ಮೀನಾ ಹೋಗ್ತಿರ್ತಾಳೆ. ಆಗ ಮೀನಾ, ಎಲ್ಲಿ ಹೋಗ್ತಿದ್ಯಾ ಮೀನಾ ಅಂತ ಸೂರ್ಯ ಕೇಳ್ತಾನೆ. ಆಗ ಮೀನಾ ನಿಂತ್ಕೊಂಡು ಏನೋ ಕುಡಿಯೋದ್ರ ಬಗ್ಗೆ ಯೋಚನೆ ಮಾಡ್ಕೊಂಡು ಇವಾಗ ಮಸ್ಕ ಹೊಡಿತಿದ್ದೀರಾ ನನ್ನ ಹತ್ರ ಅಂತ ಕೇಳ್ತಾಳೆ. ಆ ಥರ ಎಲ್ಲ ಏನೂ ಇಲ್ಲ ಅಂತ ಸೂರ್ಯ ಹೇಳ್ತಾನೆ. ಆಗ ಮೀನಾ ನೋಡ್ಬಿಟ್ಟು ನೀವು ತುಂಬ ಚೆನ್ನಾಗಿ ಕಾಣ್ತಿದ್ದೀರಾ ಅಂತ ಹೇಳ್ತಾಳೆ. ಮೀನಾ ಸೂರ್ಯ ಮಾತಾಡ್ಕೊಂಡಿರ್ತಾರೆ. ಅಷ್ಟರಲ್ಲಿ ಈ ಕಡೆ ರವಿ ಟೆನ್ಷನ್ ಮಾಡಿಕೊಂಡು ಓಡಾಡ್ತಾ ಇರ್ತಾನೆ. ಟೈಮ್ ಬೇರೆ ಆಗ್ತಿದೆ, ಶ್ರುತಿ ಫೋನ್ ತೆಗಿತಾ ಇಲ್ವಲ್ಲ ಅಂತ ಫೋನ್ ಮಾಡೋಕ್ಕೆ ಟ್ರೈ ಮಾಡ್ತಿರ್ತಾನೆ ರವಿ. ಈ ಕಡೆ ಶ್ರುತಿ ಫೋನ್ನ ಸ್ವಿಚ್ ಆಫ್ ಮಾಡ್ಕೊಂಡಿರ್ತಾಳೆ. ಫೋನ್ ಮಾಡಿದ್ರೆ ಫೋನ್ ಬೇರೆ ಸ್ವಿಚ್ ಆಫ್ ಆಗಿದೆಯಲ್ಲ, ಏನು ಮಾಡೋದು ಅಂತ ಟೆನ್ಷನ್ ಮಾಡ್ಕೊಂಡು ಓಡಾಡ್ತಾ ಇರ್ತಾನೆ. ಅಷ್ಟರಲ್ಲಿ ರಂಗನಾಥ್ ಅವರು ಬಂದು ಎಲ್ಲ ರೆಡಿ ಆಯಿತಾ ಅಂತ ಕೇಳ್ತಿರ್ತಾರೆ. ಆಗ ಸೂರ್ಯ, ಎಲ್ಲ ರೆಡಿಯಾಗಿದೆಯಪ್ಪ, ಸಕ್ಕರೆ ಎಲ್ಲ ಎಲ್ಲಿ ಕಾಣಿಸ್ತಾ ಇಲ್ಲ ಅಂತ ಸೂರ್ಯ ಹೇಳ್ತಾನೆ. ರಂಗನಾಥ್ ಅವರು ಪೇಂಟ್ ಹೊಡೆಸ್ಕೊತಾ ಇದ್ದಾರೆ ಅಂತ ರಂಗನಾಥ್ ಅವರು ಹೇಳ್ತಾರೆ. ಆಗ ಸೂರ್ಯ, ಏನು ನಮ್ಮ ಮನೆಗೆ ಪೇಂಟ್ ಹೊಡ್ಸೋದನ್ನ ನೋಡಿದ್ದೀನಿ, ಸಕ್ಕರೆ ಏನಕ್ಕೆ ಪೇಂಟ್ ಹೊಡ್ಸ್ಕೊತಿದ್ದಾರೆ ಅಂತ ಸೂರ್ಯ ಕೇಳ್ತಾನೆ. ಮೀನಾ, ಏನ್ರಿ ನಿಮ್ಗೆ ಅಷ್ಟು ಅರ್ಥ ಆಗಲ್ವಾ, ಮೇಕಪ್ ಏನೋ ಮಾಡಿಸ್ಕೊತಾ ಇರಬೇಕು ಅತ್ತೆಯವರು ಅಂತ ಮೀನಾ ಹೇಳ್ತಾಳೆ. ಆಗ ಸೂರ್ಯ, ಓ ಫಂಕ್ಷನ್ ಅಂದರೆ ಸಾಕು, ಬ್ರಷ್ ಇಟ್ಕೊಂಡು ನಿಂತ್ಕೊಂಡ್ಬಿಡ್ತಾರೆ ಪಾರ್ಲರ್ ಅಮ್ಮ ಅಂತ ಹೇಳ್ತಾರೆ. ಆಗ ರಂಗನಾಥ್ ಅವರು, ಅದಿಲ್ಲದೆ ಇದ್ರೆ ಇವರೆಲ್ಲ ಹೊರಗಡೆನೇ ಬರೋದಿಲ್ಲಪ್ಪ ಅಂತ ರಂಗನಾಥ್ ಅವ್ರು ಹೇಳ್ತಿರ್ತಾರೆ. ನಾವು ನೋಡಪ್ಪ ಗಂಡ್ಮಕ್ಳು ಎಷ್ಟು ಬೇಗ ರೆಡಿ ಆಗ್ತೀವಿ, ಆದರೆ ಈ ಹೆಣ್ಮಕ್ಳು ಬೇಗನೆ ಬರೋದಿಲ್ವಲ್ಲ ಅಂತ ಸೂರ್ಯ ಹೇಳ್ತಿರ್ತಾನೆ. ಈ ಕಡೆ ಮೀನಾ ಓಹೋ ಅಂತ ಇರ್ತಾಳೆ. ಆಗ ರಂಗನಾಥ್ ಅವ್ರು ತಪ್ಪಾಗಿ ತಿಳ್ಕೊಬೇಡಮ್ಮ ಅಂತ ಮೀನಾಗೆ ಹೇಳಿದಾಗ, ಅಲ್ಲ ಮಾವ, ಹೆಂಡ್ತಿ ಚೆನ್ನಾಗಿ ರೆಡಿ ಆದರೆ ನಿಮಗೆ ಅಲ್ವಾ ಒಳ್ಳೆ ಹೆಸರು ಬರೋದು, ನೋಡಿ ಹೆಂಡ್ತಿ ಎಷ್ಟು ಚೆನ್ನಾಗಿದ್ದಾರೆ ಇವ್ರ ಹೆಂಡ್ತಿ ಅಂತ ಎಲ್ಲರೂ ಹೇಳ್ತಾರಲ್ವ ಅಂತ ಮೀನಾ ಹೇಳ್ತಾಳೆ. ಆಗ ರಂಗನಾಥ್ ಅವರು ಸರಿ ಸರಿ ಎಲ್ಲರೂ ನಡೀರಿ, ಬೇಗ ಟೈಮ್ ಆಗ್ತಿದೆ ಅಂತ ಹೇಳ್ತಾರೆ. ಈ ಕಡೆ ರೋಹಿಣಿ ಶಾಂತಿಗೆ ಮೇಕಪ್ ಮಾಡಿಕೊಂಡು ತುಂಬ ಚೆನ್ನಾಗಿ ಕಾಣಿಸ್ತಿದ್ದೀರಾ, ತುಂಬ ನ್ಯಾಚುರಲಾಗಿ ಕಾಣಿಸ್ತಿದ್ದೀರಾ ಅಂತ ಹೇಳ್ತಾ ಇರ್ತಾಳೆ. ಚಿಕ್ಕ ವಯಸ್ಸಲ್ಲಿ ನಾನು ತುಂಬ ಚೆನ್ನಾಗಿದ್ದೆ ಅಂತ ಎಲ್ಲರೂ ಹೇಳ್ತಿದ್ರು ಅಂದಾಗ, ಯಾರು ಚಿಕ್ಕ ವಯಸ್ಸಲ್ಲಮ್ಮ ಅಂತ ಮನೋಜ್ ಹೇಳಿದಾಗ, ಏಯ್ ನಾನು ಚಿಕ್ಕ ವಯಸ್ಸಿದ್ದಾಗ ಕಣೋ ಅಂತ ಶಾಂತಿ ಹೇಳ್ತಾಳೆ. ಈ ಕಡೆ ರಂಗನಾಥ್ ಅವರು ಶಾಂತಿ ಬೇಗ ಬಾ ಬೇಗ ಬಾ ಅಂತ ಕರೀತಾರೆ. ಶಾಂತಿ ಬೈಕೋತಾ ಇರ್ತಾಳೆ, ಅಯ್ಯೋ ಒಂಚೂರು ರೆಡಿಯಾಗೋಕ್ಕೂ ಬಿಡಲ್ಲ ಅಂತ ಬೈಕೊಂತಿರ್ತಾಳೆ. ಆಗ ರಂಗನಾಥ್ ಅವರು ಎಲ್ಲಿ ರವಿ ಶ್ರುತಿನೇ ಕಾಣಿಸ್ತಾ ಇಲ್ವಲ್ಲ ಅಂತ ರಂಗನಾಥ್ ಅವ್ರು ಕೇಳಿದಾಗ ಶಾಂತಿನೂ ಹೌದಲ್ವಾ, ಇವರಿಬ್ಬರೇ ಕಾಣಿಸ್ತಾ ಇಲ್ವಲ್ಲ ಅಂತ ಶಾಂತಿ ಹೇಳ್ತಾಳೆ.
ಶಾಂತಿ ರವಿ ರವಿ ಅಂತ ಕರಿತಿರ್ತಾಳೆ. ರವಿ ಆಚೆಗೆ ಬರ್ತಾನೆ. ಶಾಂತಿ ಇನ್ನೂ ರೆಡಿ ಆಗಿಲ್ವೇನೋ ಅಂದಾಗ ಈ ರೆಡಿ ಆಗ್ತಿದ್ದೀನಿ ಅಂತ ರವಿ ಹೇಳ್ತಾನೆ. ಈ ಕಡೆ ಸೂರ್ಯ ಓ ಚೆನ್ನಾಗಿ ರೆಡಿಯಾಗಿ ಸರ್ಪ್ರೈಸ್ ಕೊಡಬೇಕು ಅಂತ ಸೋಂಪಾಪುಡಿ ರೆಡಿ ಆಗ್ತಿರಬೇಕು ಅಂತ ಸೂರ್ಯ ಹೇಳ್ತಾನೆ. ಮೀನಾ ಶ್ರುತಿ ಎಲ್ಲಿ ಇನ್ನೂ ರೆಡಿಯಾಗಿಲ್ವ ಅಂದಾಗ ಅವಳು ಡಬ್ಬಿಂಗ್ ಅಂತ ಹೋಗಿದ್ದಾಳೆ, ಹಾಗೆ ಫಂಕ್ಷನ್ ಹಾಲ್ಗೆ ಬಂದ್ಬಿಡ್ತಾಳೆ ಅಂತ ರವಿ ಹೇಳ್ತಾನೆ. ಆಗ ಶಾಂತಿ ಏನೋ ನಿಮ್ಮದೇ ತಾನೇ ಆ್ಯನಿವರ್ಸರಿ ಇರೋದು, ಅವಳು ಯಾಕೋ ಡಬ್ಬಿಂಗ್ ಮಾಡೋಕೆ ಹೋದ್ಲು, ಅಲ್ಲ ಈ ಟೈಮಲ್ಲಿ ಮನೇಲಿರ್ದಿರ ಯಾಕೆ ಕೆಲಸ ಮಾಡೋಕೆ ಹೋದ್ಲು ಅವಳು ಅಂತ ಶಾಂತಿ ಕೇಳ್ತಿರ್ತಾಳೆ. ಆಗ ರವಿ ಅರ್ಜೆಂಟ್ ಕೆಲಸ ಅಂತ ಹೋದ್ಲಮ್ಮ ಅಂತ ರವಿ ಹೇಳ್ತಾನೆ. ಆಗ ರಂಗನಾಥ್ ಅವರು ಅಲ್ಲಪ್ಪ ಫಂಕ್ಷನ್ ಇದೆ ಅಂತ ರಜಾ ಹಾಕ್ಬೇಕಲ್ವಾ ಅಂತ ರಂಗನಾಥ್ ಅವರು ಹೇಳ್ತಾರೆ. ಏನಂತ ಕೆಲಸ ಬಂತು ಅಪ್ಪ, ಅದಕ್ಕೆ ಹೋಗಿದ್ದಾಳೆ, ಫಂಕ್ಷನ್ ಅಲ್ಲಿಗೆ ಡೈರೆಕ್ಟಾಗಿ ಬಂದ್ಬಿಡ್ತಾಳೆ ಅಂತ ಹೇಳ್ತಾ ಇರ್ಬೇಕಾದ್ರೆ ಈ ಕಡೆ ಮನೋಜ ಅಲ್ಲ ನಾನು ದೊಡ್ಡ ಬಿಸ್ನೆಸ್ ಮ್ಯಾನ್, ನಾನೇ ರಜಾ ಹಾಕಿ ನಿಂತಿಲ್ವೇನೋ ಅಂತ ಮನೋಜ ಹೇಳ್ತಾನೆ. ಮತ್ತು ನೀವಿಂಥದ್ರಲ್ಲಿ ನೀವೇನ್ರೋ ಈ ಥರ ಕೆಲಸ ಕೆಲಸ ಅಂತ ಓಡಾಡ್ಕೊಂಡಿದ್ದೀರಾ ಅಂತ ಮನೋಜು ಬೈತಾ ಇರ್ತಾನೆ. ಆಗ ಸೂರ್ಯ ಇವನೊಬ್ಬ ದೊಡ್ಡ ಬಿಸ್ನೆಸ್ ಮ್ಯಾನ್, ಮಾತು ಮಾತಕ್ಕೂ ಅದನ್ನೇ ಹೇಳ್ತಾ ಇರ್ತಾನೆ ಅಂತ ಸೂರ್ಯ ಮನೋಜಂಗೆ ಬೈತಾನೆ. ಅಷ್ಟರಲ್ಲಿ ರವಿ ನೀವೆಲ್ಲ ಹೋಗಿರಪ್ಪ ನಾವಿಬ್ಬರು ಬಂದ್ಬಿಡ್ತೀವಿ ಅಂತ ರವಿ ಹೇಳ್ತಾನೆ. ಶಾಂತಿ ಈ ಶ್ರುತಿ ಹೇಳಿದ ಮತ್ತೆ ಕೇಳಲ್ಲ, ಎಲ್ಲ ಅವ್ರು ಹೇಳಿದಾಗೆ ಆಗಬೇಕು, ಬರ್ತಾ ಬರ್ತಾ ಯಾವುದೂ ನಡೀತಾ ಇಲ್ಲ ಈ ಮನೆಯಲ್ಲಿ, ಸರಿಯಾಗಿ ನಡೀತಾ ಇಲ್ಲ ಅಂತ ಶಾಂತಿ ಬೈಕೋತಿರ್ತಾಳೆ. ರಂಗನಾಥ್ ಫಂಕ್ಷನಲ್ಲಿ ಬರ್ತೀವಿ ಅಂತ ಹೇಳಿದಾರಲ್ಲ, ನೀನು ಸುಮ್ಮನೆ ಬಾ ಬಾಯಿ ಮುಚ್ಕೊಂಡು ಅಂತ ರಂಗನಾಥ್ ಅವರು ಬೈತಾ ಇರ್ತಾರೆ. ಈ ಕಡೆ ಸೂರ್ಯ ಮೀನಾಗೆ ಸ್ವಲ್ಪ ಡೌಟ್ ಬರುತ್ತೆ. ಇಬ್ಬರು ಬಂದು ರವಿ ಹತ್ರ ಕೇಳ್ತಾರೆ, ಏನು ಸಮಸ್ಯೆ ಏನಾಗಿದೆ ಅಂತ ಸೂರ್ಯ ಮೀನಾ ಇಬ್ಬರು ರವಿ ಹತ್ರ ಕೇಳ್ತಾರೆ. ಶ್ರುತಿ ಎಲ್ಲಿ ಅಂತ ಕೇಳಿದಾಗ ಅದೇ ಡಬ್ಬಿಂಗ್ ಅಂತಲೇ ಹೋಗಿದ್ದಾಳೆ ಅಂತ ರವಿ ಹೇಳ್ತಾನೆ. ಆಗ ಮೀನಾ ನಿಮಗೆ ಸುಳ್ಳು ಹೇಳೋಕ್ಕೂ ಬರೋದಿಲ್ಲ, ಏನಾಗಿದೆ ನಿಜ ಹೇಳಿ ಅಂತ ಮೀನಾ ಹೇಳ್ತಾಳೆ. ಸೂರ್ಯ ಏ ನಾನು ನಿನ್ನ ಅಣ್ಣ ಕಣೋ, ನೀನು ನನ್ನ ತಮ್ಮ, ಏನಾಯಿತು ಹೇಳೋ, ನನ್ನ ಹತ್ರ ಹೇಳ್ಕೊಳೋ ಅಂತ ಸೂರ್ಯ ಕೇಳ್ತಾನೆ. ಆಗ ರವಿ ಫೋನ್ ಮಾಡಿದ್ರೆ ಫೋನು ತೆಗಿತಿಲ್ಲ, ಫೋನ್ ಕೂಡ ಸ್ವಿಚ್ ಆಫ್ ಬರ್ತಿದೆ ಅಂತ ರವಿ ಹೇಳ್ತಾನೆ. ಸೂರ್ಯ ಮೀನಾ ಏನಾದ್ರು ಜಗಳ ಮಾಡ್ಕೊಂಡ್ರಾ ಅಂತ ಕೇಳಿದಾಗ ಹೋಟೆಲಲ್ಲಿ ನಡೆದಿರೋ ವಿಷಯ ಎಲ್ಲನೂ ರವಿ ಸೂರ್ಯ ಮೀನಾಗೆ ಹೇಳ್ತಾನೆ. ಆಗ ಸೂರ್ಯ ಇಷ್ಟು ಜನ ನೀವಿಬ್ಬರು ಅರ್ಥ ಮಾಡ್ಕೊಂಡಿರೋದು ಎಲ್ಲ ಸೋಂಪಾಪುಡಿ ಅಂತ ಸೂರ್ಯ ಕೇಳ್ತಾನೆ. ಆಗ ಮೀನಾ ಅಲ್ಲ ಏನೋ ಶ್ರುತಿ ತಪ್ಪು ತಿಳ್ಕೊಂಡಿರ್ಬೋದು ಅಂದಾಗ ಸೂರ್ಯ ಹೇಳ್ತಾನೆ, ಅಲ್ಲ ಇಬ್ಬರು ಲವ್ ಮಾಡಿ ತಾನೇ ಮದುವೆ ಮಾಡ್ಕೊಂಡಿರೋದು, ಒಬ್ರಿಗೊಬ್ರು ಅರ್ಥ ಮಾಡ್ಕೋಬೇಕಾಗಿತ್ತಲ್ವ ಅಂತ ಸೂರ್ಯ ಹೇಳ್ತಾನೆ. ಆಗ ಮೀನಾ ಎಲ್ರಿಗೂ ಕೇಳಿಸುತ್ತೆ, ಸ್ವಲ್ಪ ಮೆಲ್ಲಗೆ ಮಾತಾಡಿ ಅಂತ ಮೀನಾ ಹೇಳ್ತಿರ್ತಾಳೆ. ಆಗ ರವಿ ನನಗಂತೂ ತುಂಬ ಭಯ ಆಗ್ತಾಯಿದೆ, ಎಲ್ಲರನ್ನೂ ಫಂಕ್ಷನ್ ಕರೆದ್ಬಿಟ್ಟಿದ್ದೀನಿ, ಶ್ರುತಿ ಬರ್ದಿರೋ ನಾನು ಒಬ್ಬನೇ ಬಂದರೆ ತುಂಬ ಇನ್ಸಲ್ಟ್ ಆಗುತ್ತೆ ಅಂತ ರವಿ ಹೇಳ್ತಿರ್ತಾನೆ. ಶ್ರುತಿ ಅವರ ಅಪ್ಪ ಅಮ್ಮ ಬೇರೆ ಬರ್ತಾರೆ, ಅವ್ರು ಕೇಳಿದ್ರೆ ನಾನು ಏನು ಹೇಳೋದು ಅಂತ ಟೆನ್ಷನ್ ಆಗ್ತಿದೆ ಅಂತ ರವಿ ಹೇಳ್ತಿರ್ತಾನೆ. ಆಗ ಸೂರ್ಯ ನೀನೇನು ಟೆನ್ಷನ್ ಆಗಬೇಡ, ಎಲ್ಲನೂ ಸರಿ ಮಾಡೋಣ, ಸುಮ್ಮನಿರು ಅಂತ ಸೂರ್ಯ ಹೇಳ್ತಾನೆ. ಆಗ ಮೀನಾ ಹೇಳ್ತಾಳೆ, ಅಲ್ಲ ಈ ಶ್ರುತಿ ಫೋನಾದ್ರು ತೆಗೆದಿದ್ರೆ ನಾನಾದರೂ ಕನ್ವಿನ್ಸ್ ಮಾಡಿ ಮಾತಾಡ್ತಾ ಇದ್ದೆ, ಇವಾಗ ಎಲ್ಲಿ ಅಂತ ಹುಡ್ಕೋದು ಅಂತ ಮೀನಾ ಹೇಳ್ತಿರ್ತಾಳೆ. ಆಗ ಸೂರ್ಯ ಹೇ ರವಿ ನೀನು ಫಂಕ್ಷನ್ಗೆ ಹೋಗಿರೋ, ಸಿಚುವೇಶನ್ನ ಮೇಂಟೈನ್ ಮಾಡ್ತಿರೋ, ನಾವು ಸೋಂಪಾಪುಡಿನ ಹುಡ್ಕೊಂಬರ್ತೀವಿ ಅಂತ ಸೂರ್ಯ ಹೇಳ್ತಾನೆ. ಆಗ ರವಿ ಅಯ್ಯೋ ನಾನು ಒಬ್ಬನೇ ಹೋಗಿ ಭಯ ಆಗ್ತಿದೆ ಅಂದಾಗ ನೀನೇನು ಭಯಪಡಬೇಡ ಹೋಗಿರೋ, ನಾವು ಸೋಂಪಾಪುಡಿನ ಹುಡ್ಕೊಂಡು ರೆಡಿ ಮಾಡ್ಕೊಂಡು ಕರ್ಕೊಬರ್ತೀವಿ ಅಂತ ಸೂರ್ಯ ಹೇಳ್ತಾನೆ. ಆಗ ಸೂರ್ಯ ಸೋಂಪಾಪುಡಿ ಸಿಕ್ಕಿಲ್ಲ ಅಂತ ಯಾರಿಗೂ ಗೊತ್ತಾಗಬಾರ್ದು ಅಂತ ಸೂರ್ಯ ಹೇಳ್ತಿರ್ತಾನೆ. ಮೀನಾ ಏನ್ರಿ ಶ್ರುತಿನ ಎಲ್ಲೆಲ್ಲಿ ಅಂತ ಹುಡ್ಕೋದು ಅಂತ ಮೀನಾ ಟೆನ್ಷನ್ ಮಾಡ್ಕೊಂಡು ಅವಳು ಕೇಳ್ತಿರ್ತಾಳೆ.
ಸೋಫಾ ಪುಡಿ ಕೆಲಸ ಮಾಡ್ತಿದ್ರಲ್ಲ, ಅಲ್ಲೋಗಿ ಕೇಳೋಣ ಬಾ ಅಂತ ಸೂರ್ಯ ಮೀನಾ ಅಲ್ಲಿಂದ ಅಲ್ಲಿಗೂ ಕೆಲಸ ಮಾಡೋ ಜಾಗಕ್ಕೆ ಹೊರಡ್ತಾರೆ. ಇಲ್ಲಿಗೆ ಸಂಚಿಕೆ ಮುಗಿಯುತ್ತೆ. ಮುಂದಿನ ಸಂಚಿಕೆಯಲ್ಲಿ ಏನಾಗುತ್ತೆ ಅಂತ ಮುಂದೆ ತಿಳಿಸ್ಕೊಡ್ತೀನಿ. ಪ್ಲೀಸ್ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ. ಮತ್ತೆ ಸಿಗೋಣ ಮುಂದಿನ ವಿಡಿಯೋದಲ್ಲಿ. ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು.